Hello guys, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ ನಾವು Sunday outing ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಹಾಗೆ ಮನೇಲಿ ಬೇಜಾರಾಗ್ತಿತ್ತು ಅಂದ್ಬಿಟ್ಟು ಆಚೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗೋದು ಅಂತ ಪ್ಲ್ಯಾನ್ ಇಲ್ಲ, ಸೊ ಹಾಗೆ ಹೋಗ್ತಾ ಇದ್ವಿ. ಸೊ ಹೋಗ್ತಾ ಇರೋ ದಾರಿಯಲ್ಲಿ ಹಾಗೆ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡ್ತಾಯಿದ್ರು ಆಟೋ ಸ್ಟ್ಯಾಂಡ್ ಅವರು. ಸೊ ನಾನು ಯಾವತ್ತು ಆಚೆ ಕರ್ಕೊಂಡು ಹೋಗು ಅಂತ ನಮ್ಮಪ್ಪ ಕೇಳ್ತೀನೋ ಅವತ್ತೇ ಏನಾದರೂ ಒಂದು ಮಾಡ್ತಿರ್ತಾರೆ ರೋಡಲ್ಲಿ, ಆ್ಯಂಡ್ ಟ್ರಾಫಿಕ್ ಜಾಮ್ ಆಗಿರುತ್ತೆ, ಆಮೇಲೆ ನಾನು ಬೈಸ್ಕೊತೀನಿ. ಸೊ ತುಂಬ ಚೆನ್ನಾಗಿತ್ತು ಪಲ್ಲಕ್ಕಿ ಎಲ್ಲ. ಸೊ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಸೊ ನಾವೆಲ್ಲ ಮುಗಿಸ್ಕೊಂಡು ಲಂಚ್ ತಿನ್ನಬೇಕು ಅಂದ್ಬಿಟ್ಟು ರಾಜ್ ಮಿಲ್ಟ್ರಿ ಹೋಟೆಲ್ ಅಂತ ಒಂದು ಫೇಮಸ್ ಹೋಟ್ಲ್ ಅಂತ ನಮ್ಮಪ್ಪ ಹೇಳ್ತಾಯಿದ್ರು. ಅಲ್ಲಿ ನಾನ್ ವೆಜ್ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ. ಸೊ ನಮಗೇನು ಅಷ್ಟೊಂದು ಇಷ್ಟ ಆಗಿಲ್ಲ, ಬಟ್ then ಚೆನ್ನಾಗಿತ್ತು ನಾನ್ ವೆಜ್. ನಾನ್ ವೆಜ್ ಅಂದರೆ ಹೆಂಗೋ ಮ್ಯಾನೇಜ್ ಮಾಡಿ ತಿನ್ಬಿಡ್ಬೋದು.
ಮಂಡಲ್ಲ.
ಹಾಗೆ ಮಲ್ಲೇಶ್ವರಮಲ್ಲಿ kadlekai pershe ನಡೀತಾ ಇತ್ತು ಅಂದ್ಬಿಟ್ಟು ಅಲ್ಲಿ ಸುಮ್ಮನೆ ಹಂಗೆ ಹೋಗಿದ್ವಿ.
ಆ ಬುದ್ಧ ಚೆನ್ನಾಗೈತೆ ತಾನೆ ಅದು?
ಅಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡಿದ್ರು, ಒಳಗೆ ಲೈಟಿಂಗ್ಸ್ನೆಲ್ಲ ಹಾಕಿ. ಬಟ್ ನಾವು ನಾನ್ ವೆಜ್ ತಿಂದಿದ್ವಿ ಅಂದ್ಬಿಟ್ಟು ಹೋಗಿಲ್ಲ, ಇಲ್ಲಾಂದರೆ ಹೋಗ್ಬೋದಾಗಿತ್ತು. ಸೊ ಸಖತ್ತಾಗಿತ್ತು ಲೈಟಿಂಗ್ಸ್. ಹಂಗೆ ಝೂಮ್ ಮಾಡಿ ನನಗೊಂದು ಕ್ಲಿಪ್ಪಿಂಗ್ ತೊಗೊಂಡು.
ಏನಕ್ಕೆ ಮಮ್ಮಿ ಹೊಡ್ದೋಗ್ತವೆ? ಎಷ್ಟು ತಗೊಂತ ಇದೀಯಾ? ಪಪ್ಪ ಇಸ್ಕೊಂತದಂತ ಬುದ್ಧ.
ಭಯ್ಯ, ಮೂರು ಸಾಕು.
ಬ್ಯಾಗಲ್ಲಿ ಹಾಕ್ತೀನಿ ಕೊಡು, ಬ್ಯಾಗೊಳಗೆ ಹಾಕು.
ಸೊ ಮನೆಗೆ ರೀಚ್ ಆದ್ವಿ. ಸೊ ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಒಂದು 7, 7:30 ಹಂಗೆ ಆಗಿಬಿಟ್ಟಿತ್ತು.
ಅಪ್ಪ, ಮನೆಗೆ ಬಂದರೆ ಸಿಗೋ ಖುಷಿನೇ ಬೇರೆ. ಆ್ಯಂಡ್ ಇದು ನಮ್ಮ ಮಮ್ಮಿ ತೊಗೊಂಡ್ರು. ಈ ಥರ ಸೇಮ್ ಬ್ಯಾಗ್ ಪ್ರಜ್ಞಾ ಹತ್ರ ಇದೆ. ಪ್ರಜ್ಞಾ, ನೀನು ಈ ವಿಡಿಯೋ ನೋಡ್ತಾ ಇದ್ರೆ ನೋಡು, the same bag ಇಂಥರದ್ದೇ.
ಸೊ ಗೈಸ್, ಏನೂ ತೊಗೊಂಡಿಲ್ಲ ನಾವು. ನಾವು ಆ್ಯಕ್ಚುಲಿ ಶಾಪಿಂಗ್ ಮಾಡಬೇಕು ಅಂತಲೇ ಹೋಗಿದ್ದು, ಬಟ್ ಏನೂ ತೊಗೊಳಕ್ಕಾಗಿಲ್ಲ. ಸುಮ್ಮನೆ ಲಂಚ್ ತಿನ್ಕೊಂಡು ಏನಾದರೂ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. But everything full flop, full flop ಆಗೋಯ್ತು. ಆ್ಯಂಡ್ ಏನು ಕಾಣಿಸ್ಲೇ ಇಲ್ಲ, ತೊಗೊಳೋ ಅಂಥದ್ದು ಏನೂ ಕಾಣಿಸ್ಲಿಲ್ಲ ನಮಗೆ. ನಂಗೆ ಬಟ್ಟೆ, ಚಪ್ಪಲಿ ಅದೇ ಇಷ್ಟ ನನಗೆ. ಅದು ಬಿಟ್ಟರೆ ಈ ಹೋಮ್ ಡೆಕಾರ್ ಥಿಂಗ್ಸ್ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನೂ ನಾನು ಅಷ್ಟು ತೊಗೊಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಇದೊಂದು ಕ್ರಾಕರಿ ಥರದ್ದು, ವಾಟ್ ಏನೋ ಅಂತಾರೆ ಇದನ್ನು, ಸಮಥಿಂಗ್ ಏನೋ ಅಂತಾರೆ, I don't the name. Ceramic ಎಂದಿದು. So ಇದು ತುಂಬ ಡಿಸೈನ್ ಪ್ರಿಂಟ್ ತುಂಬ ಚೆನ್ನಾಗಿತ್ತು. ನಾನು ಯಾವುದೋ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದ್ದೆ. ಸೊ ಇಷ್ಟ ಆಯಿತು. ನಮ್ಮ ಮಮ್ಮಿಗೆ ತಗೋ ತಗೋ ಅಂತ ಫೋರ್ಸ್ ಮಾಡಿದೆ. ಸೊ ಚೆನ್ನಾಗಿದೆ ಇದು, ಸೊ ನೈಸ್. ನಾನು ಇನ್ನೂ ಓಪನು ಮಾಡಿಲ್ಲ. ಸಿಸರ್ ಬೇಕು ಅನ್ಸುತ್ತೆ ಇದಕ್ಕೆ. ಸಿಸರ್ ಕಟ್ ಮಾಡಿ ತೋರಿಸ್ತೀನಿ. ಸೊ ಇದೊಂದು ತೊಗೊಂಡ್ವಿ, ಓಪನ್ ಮಾಡಿ ತೋರಿಸ್ತೀನಿ. ಅಂದರೆ ಯಾವ ಥರ ಅಂದರೆ ಒಳಗೆ ಸ್ಟೋರ್ ಮಾಡ್ಕೊಂಡು ಪಿಂಗಾಣಿ ಥರ ಇರುತ್ತೆ ಅನಿಸುತ್ತೆ. ಸೊ ಓಪನ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಆಮೇಲೆ ನನಗೆ ಇದೊಂದು ಬಳೆ ಇಷ್ಟ ಆಯಿತು, ಇದೊಂದು ತೊಗೊಂಡೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ತೊಗೊಂಡಿಲ್ಲ. ಅಂಥದ್ದು ಏನೂ ತೊಗೊಳೋ ಅಂಥದ್ದು ಕಾಣಿಸ್ಲಿಲ್ಲ. So I thought we'll go to, ನಮ್ಮಪ್ಪ ಜಯನಗರ್ ಕರ್ಕೊಂಡು ಹೋಗ್ತಾರೆ ಅಂದ್ಕೊಂಡ್ವಿ. ಬಟ್ ನಮ್ಮಪ್ಪಗೆ ಎಲ್ಲಾನ ಹೋಗ್ಬೇಕಂದ್ರೆ ಬೇಗನೆ ಈ ಎದ್ದು ಒಂದು 9 ಓ ಕ್ಲಾಕ್ಗೆಲ್ಲ ರೆಡಿ ಆಗಿಬಿಟ್ಟು ಮನೆ ಬಿಟ್ಬಿಡ್ಬೇಕು. ನಾವು ಎದ್ದೊಳದೆ 9 ಓ ಕ್ಲಾಕ್, ನಾನು ಎದ್ದೊಳದೆ 9 ಓ ಕ್ಲಾಕ್ ಆಗುತ್ತೆ. ಸೊ ಇವತ್ತು ಬೈತಾನೆ ಇದ್ರು ಇವತ್ತು. ಬಟ್ then ಯಾವಾಗೂ ಮನೇಲಿ ಇದ್ದು ಇದ್ದು ಫುಲ್ ಬೋರ್ ಆಗಿಬಿಟ್ಟಿತ್ತು. ಬಟ್ ಆ್ಯಕ್ಚುಲಿ ಆಚೆ ಹೋದಾಗ ಫೀಲ್ ಆಯಿತು, ಅಯ್ಯೋ ಮನೆಯೇ ಬೆಸ್ಟು ಅಂತ. ಸೊ ಅದನ್ನ ಓಪನ್ ಮಾಡಿ ತೋರಿಸ್ತೀನಿ. ಅಲ್ಲಿ ಬ್ರಿಂಗ್ ಸಿಸರ್ಸ್.
So ಈ ಥರ ಇದೆ. It's nice. ಸ್ವಲ್ಪ ಡಸ್ಟ್ ಕೂತಿದೆ. It's really pretty. ನಂಗೆ ಸೆರಾಮಿಕ್ಕಿಂದ ಏನೇ ಥಿಂಗ್ಸ್ ಆದರೂ ಇಷ್ಟ ನನಗೆ. Home decor pieces, ceramic things, I really love this ceramic. ಜಾಸ್ತಿನೇ ಡಸ್ಟ್ ಕೂತ್ಕೊಂಡಿದೆ. ಸೊ ಈ ಥರ ಇತ್ತು. ಸೊ ಇದ್ರ ಮೇಲೆ ಹಿಂಗೆ ಮುಚ್ಚಳ ಕೊಟ್ಟಿದ್ದಾರೆ ಅಷ್ಟೇ. ಏನು ಅಂಥದ್ದೇನು ಸ್ಟೋರ್ ಮಾಡೋದಕ್ಕಾಗೋದಿಲ್ಲ. ಸಾಲ್ಟ್, ಸಮಥಿಂಗ್ ಲೈಕ್ ಮೆಣಸು ಅಂಥದ್ದು ಸ್ಟೋರ್ ಮಾಡ್ಬೋದು. ನಮ್ಮ ಮನೇಲಿ ಜಾಸ್ತಿ ದಿನ ಉಳಿಯಲ್ಲ ಗೈಸ್ ಇದು, ಪಟ್ ಅಂತೆಲ್ಲ ಹೊಡೆದೋಗ್ಬಿಡುತ್ತೆ. And the interesting part is the tray. The tray ಸಕ್ಕತ್ತಾಗಿದೆ. You can use it for serving ಕೂಡ ಯೂಸ್ ಮಾಡ್ಬೋದು. ಅಂದರೆ ಗೆಸ್ಟ್ ಬಂದಾಗ ಬಿಸ್ಕೆಟ್ಸ್ ಇಲ್ಲಾಂದರೆ ಮಿಕ್ಚರ್ಸ್ ಅದಕ್ಕೆ ಯೂಸ್ ಮಾಡ್ಬೋದು. It's nice. ಇಲ್ಲಾಂದರೆ ಅದನ್ನು ಯೂಸ್ ಮಾಡೋಕ್ಕಾಗಲ್ಲ ಅಂದರೆ ಹಿಂಗೆ ಕೂಡ. It's really very pretty. ಅಂದರೆ ನಾನು ಮಲ್ಲೇಶ್ವರಂಗೆ ಹೋಗಿದ್ದಿದ್ದು ನಾವು. ಸೊ ಅಲ್ಲಿ kadlekai pershe ನಡೀತಾಯಿತ್ತು. ಸುಮ್ಮನೆ ಹಂಗೆ ಹೋಗಿದ್ದಿದ್ದು. ಆಲ್ರೆಡಿ ನಮ್ಮೂರ ಹತ್ರನೇ ಯಾವುದೋ ಒಂದು kadlekai pershe ನೋಡಿದ್ವಿ. ನನಗೆ ಬೋರ್ ಆಗಿಬಿಟ್ಟಿತ್ತು. ಓ ಬನ್ರಿ ಹಂಗೆ ಹಿಂಗೆ ಅಂತದೆ, ಬಟ್ then ಬೈದು ಬಿಡ್ತಾರೆ ಅಂದ್ಬಿಟ್ಟು ಹೋದೆ ಅವ್ರ ಜೊತೆ. ಎಷ್ಟು ಅಮೆಝಾನೆಲ್ಲ ನಾನು ನೋಡಿದ್ದೆ ಇದೇ ಥರದ್ದೇ, but different colour. 600 something ಏನೋ ಇತ್ತು. ಬಟ್ this ಇದು ಎಷ್ಟು ಕೊಟ್ಟರು? 300 ಏನೋ ಕೊಟ್ಟರು. That 400 ಹೇಳಿದ್ರು. ನಮ್ಮ ಮಮ್ಮಿ ಬಾರ್ಗೇನಿಂಗ್ ಸ್ಕಿಲ್ಸ್ ಯೂಸ್ ಮಾಡಿ 300 ತೊಗೊಂಡ್ವಿ. So it's nice. 300 worth, ಪರವಾಗಿಲ್ಲ. Because ಆನ್ಲೈನಲ್ಲಿ ಅವ್ರು ಹೇಳಿದಷ್ಟು ಕೊಡ್ಬೇಕು ನಾವು. 300 ಪರವಾಗಿಲ್ಲ, it's nice. So ಅಷ್ಟೇ ತೊಗೊಂಡಿದ್ದು. ನಾನು ಏನೇನೋ ತೋರ್ಸೋಣ ತೊಗೊಳೋದೆಲ್ಲ ಅಂದ್ಕೊಂಡೆ, ಅಷ್ಟೇ ತೊಗೊಂಡಿದ್ದು. ಸೊ ಈ ವ್ಲಾಗ್ ಇಷ್ಟ ಆಗಿದ್ರೆ please do like, share and subscribe. ಸಬ್ಸ್ಕ್ರೈಬರ್ಸೇ ಬರ್ತಾ ಇಲ್ಲ ಗೈಸ್. ಸೊ ಪ್ಲೀಸ್, ಯಾರು ಗೈಸ್ ಅಂತ ಹೇಳಿ ನಾನು. So please do subscribe and watch the video. Thank you all.